Hello ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರುದ್ರಾಣಿ ಕಾವ್ಯನ್ ಪರ ಮಾತಾಡ್ಬೇಕಾದ್ರೆ ರಾಜ್ಗೆ ತುಂಬಾ ಕೋಪ ಬಂದು, ಅತ್ತೆ ನೀನು ಕಳಾವತಿನ ಈ ತರ ಅನುಮಾನ ಪಡೋದು ಬಿಡು, ನಮ್ ಕಳಾವತಿ ಆ ಥರ ಎಲ್ಲ ಸುಳ್ಳು ಹೇಳೋದಿಲ್ಲ ಅಂತ ಅವ್ನ್ ಹೇಳ್ತಾ ಇರ್ತಾನೆ. ಇನ್ನಿ ಕಡೆ ಸ್ವಪ್ನ ಯಾವ ಸೀರೆ ಉಟ್ಕೊಳ್ಳೋದು, ಈ ಸೀರೆನ ಉಟ್ಕೊಂಡು ಇದನ್ ಹೇಗಪ್ಪ ಮ್ಯಾನೇಜ್ ಮಾಡೋದು ಅಂತ ಟೆನ್ಷನ್ ಮಾಡ್ಕೋಬೇಕಾದ್ರೆ ಅದೇ ಟೈಮಲ್ಲಿ ರುದ್ರಾಣಿ ಬರ್ತಾಳೆ. ಏನ್ ಮಾಡ್ತಿದ್ಯಾ, ಇನ್ನೂ ರೆಡಿ ಆಗಿಲ್ವಾ ಅಂತ ಕೇಳ್ಬೇಕಾದ್ರೆ ಇನ್ನೂ ಇಲ್ಲ ಅತ್ತೆ, ರೆಡಿ ಆಗ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಆಗ ಎಲ್ಲ ಕಾಯ್ತಾ ಇದ್ದಾರೆ ನಿನಿಗೋಸ್ಕರ, ಬೇಗ ಬಾ ಅಂತ ಹೇಳಿ ಸ್ವಪ್ನಾನ ನಿಜವಾಗ್ಲೂ ಹೊಟ್ಟೆ ಇದೆಯಲ್ಲ ಅಂತ ಚೆಕ್ ಮಾಡೋದಿಕ್ ಹೋಗ್ತಾಳೆ. ಅವಳು ಆ ಕಡೆಗೆ ಸರ್ಕೊಂಡ್ ಬಿಡ್ತಾಳೆ. ಸರಿ ಅತ್ತೆ, ನಾನು ಸೀರೆ ಉಟ್ಕೊಂಡ್ ಬರ್ತೀನಿ ಅಂತ ಇನ್ನು ಅಲ್ಲಿಂದ ಹೊರಟ್ಬಿಡ್ತಾಳೆ. ರುದ್ರಾಣಿಗೆ ಇವಳು ಸುಳ್ಳು ಹೇಳ್ತಿದ್ದಾಳ, ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ಬೇಕಾದ್ರೆ ಆಗ ಅವಳಿಗೆ ಒಂದು ಐಡಿಯಾ ಬರುತ್ತೆ. ಇವಳು ವಾರ ವಾರ ಚೆಕಪ್ಗೆ ಹೋಗ್ತಾಳಲ್ಲ, ಅದ್ರದ್ದು ರಿಪೋರ್ಟ್ ನೋಡಿದ್ರೆ ಗೊತ್ತಾಗುತ್ತಲ್ಲ ಅಂತ ಆ ರಿಪೋರ್ಟ್ನ ಹುಡುಕಿ ಆ ರಿಪೋರ್ಟ್ನ ಹುಡುಕ್ತಾ ಇರ್ತಾಳೆ. ಆ ರಿಪೋರ್ಟ್ ಸಿಕ್ಕುತ್ತೆ. ಆಗ ಆ ರಿಪೋರ್ಟಲ್ಲಿರೋ ಫೋಟೋಸ್ನೆಲ್ಲ ತಗೊಂಡು ಅವರ ಫ್ರೆಂಡ್ ಡಾಕ್ಟರ್ ಅವ್ರಿಗೆ ಕಳಿಸ್ತಾಳೆ. ಇನ್ನಿ ಕಡೆ ಅದೇ ಟೈಮಲ್ಲಿ ಅಯ್ಯೋ ನನ್ ಬ್ಲೌಸ್ ತರದೇ ಮರ್ತೋಯ್ತಲ್ಲ ಅಂತ ಗಾಬ್ರಿಲ್ ಬರ್ತಾಳೆ ಸ್ವಪ್ನ. ಆಗ ಅವ್ರ ಅತ್ತೆ ಅಲ್ಲೇ ಇರೋದನ್ನ ನೋಡಿ, ಯಾಕತ್ತೆ ಇನ್ನೂ ಇಲ್ಲೇ ಇದ್ದೀರಾ, ಹೋಗಿಲ್ವಾ ಅಂತ ಕೇಳ್ಬೇಕಾದ್ರೆ, ಇಲ್ಲ ರಾಹುಲ್ದು ಬ್ರಾಸ್ಲೆಟ್ ಇಲ್ಲೇ ಬಿಟ್ಟೋಗಿದ್ದಾನೆ, ಅದನ್ನ ಹುಡುಕ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾಳೆ. ಆಗ ನಮ್ಮ ಅತ್ತೆಗೇನಾದ್ರೂ ನನ್ ಮೇಲೆ ಅನುಮಾನ ಬಂತ, ಅಯ್ಯೋ ಇಲ್ಲೇ ರಿಪೋರ್ಟ್ ಬೇರೆ ಇಟ್ಟಿದ್ದೆ ನೋಡ್ಬಿಟ್ರಾ ಅಂತ ಅವಳು ಕ್ರಾಸ್ ಚೆಕ್ ಮಾಡೋದಿಕ್ಕೆ ಅವಳು ಎಲ್ಲ ಹುಡುಕ್ತಾ ಇರ್ತಾಳೆ. ನೋಡಿದ್ರೆ ಅವಳಿಗೆ ಸಿಕ್ಕುತ್ತೆ. ಅಪ್ಪ ಹೇಗೋ ಇಲ್ಲೇ ಇದೆ ಅಂತ ಅವಳು ಸಹ ಇನ್ನ ಸಮಾಧಾನ ಮಾಡ್ಕೊಂಡು ಹೊರಡ್ತಾಳೆ. ಇನ್ನಿ ಕಡೆ ಸೀಮಂತಕ್ಕೆ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ ಮನೆ ಮಂದಿಯವರೆಲ್ಲರೂ ಸೇರಿ. ಆಗ ಅಪ್ಪು ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಎಲ್ಲಾರು ಸೀರೆ ಉಟ್ಕೊಂಡಿದ್ದಾರೆ, ನೀನು ಉಟ್ಕೋ ಅಂತ ಅಪ್ಪುಗೆ ಹೇಳ್ಬೇಕಾರೆ, ನನಗ್ ಸೀರೆ ಎಲ್ಲ ಹ್ಯಾಂಡಲ್ ಮಾಡೋದಿಕ್ ಬರಲ್ಲ ಆಂಟಿ, ನನ್ಗೆ ಅವೆಲ್ಲ ಸೂಟ್ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಏನೂ ಆಗಲ್ಲ, ಒಂದ್ಸತಿ ಟ್ರೈ ಮಾಡಿ ನೋಡು ಅಂತ ಧಾನ್ಯಲಕ್ಷ್ಮಿ ಅವಳನ್ನ ಕರ್ಕೊಂಡ್ ಹೋಗ್ತಾಳೆ. ಇನ್ನಿ ಕಡೆ ಶ್ರೀದೇವಿ ಅವರಿಗೆ ರುದ್ರಾಣಿ ಅವರು ಇರ್ತಾಳೆ. ಸರಿ ನಾನು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ಅಂತ ಇನ್ನ ಅವ್ರು ಹೇಳ್ತಾರೆ. ಇನ್ನಿ ಕಡೆ ಧಾನ್ಯಲಕ್ಷ್ಮಿ ಅಪ್ಪುಗೆ ಸೀರೆ ಉಡ್ಸಿ ಕಳಿಸ್ಬೇಕಾದ್ರೆ ಅಲ್ಲಿರೋರೆಲ್ಲಾರು ಅಪ್ಪುನ ಹಾಗೆ ನೋಡ್ತಾ ಇರ್ತಾರೆ. ನೋಡೋರ್ಗೆ ನೋಡಿದ್ರೆ ಕಾವ್ಯಂಗೆ ಮತ್ತೆ ಅವ್ರ ಅಮ್ಮಂಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನ ಎಲ್ಲರಿಗೂ ಕಲ್ಯಾಣ ಅಲ್ಲಿ ನಗ್ತಾ ಇರ್ತಾನೆ ಅಪ್ಪುನ ನೋಡಿ, ನಿನ್ಗೆ ಈ ಸೀರೆ ಎಲ್ಲ ಸೂಟ್ ಆಗಲ್ಲ ಅಪ್ಪು, ನಿನಗೇನಿದ್ರು ಪ್ಯಾಂಟು ಶರ್ಟ್ ಅಷ್ಟೇನೆ ನಿನಗ್ ಸೂಟ್ ಆಗೋದು ಅಂತ ಅವಳನ್ನ ಹೀಯಾಳಿಸ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯಂಗೆ ತುಂಬಾ ಕೋಪ ಬರುತ್ತೆ. ಸಾಕು ನಿಲ್ಸಿ ಕಲ್ಯಾಣ್ ಅವ್ರೆ, ಅವಳು ನಮ್ಗೆ ನಮ್ಮಿಬ್ರು ಅಕ್ಕಂದಿರ್ಗೂ ಅವಳು ಬಾಡಿಗಾರ್ಡ್ ಆಗಿ ನಮ್ಗೆ ಯಾರು ನಮ್ ಅಡ್ಡ ಬರ್ದೇ ಇರಂಗೆ ಅವಳು ಆ ತರ ಬೆಳ್ದಿದ್ದಾಳೆ, ನೀವ್ ಈ ತರ ಅವಳನ್ನ ಆಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಅದೇ ಟೈಮಲ್ಲಿ ಅನಾಮಿಕನು ಸಹ ಬರ್ತಾಳೆ. ಆಗ ನೋಡು, ಹುಟ್ಟಿದ್ರೆ ಸೀರೆ ಅನಾಮಿಕ ತರ ಉಟ್ಬೇಕು, ನಿನ್ ತರ ಅಲ್ಲ ಅಂತ ಅವಳಿಗೆ ಇನ್ಸಲ್ಟ್ ಮಾಡ್ಬಿಡ್ತಾರೆ. ಅಪ್ಪುಗ್ ತುಂಬಾ ಬೇಜಾರಾಗಿ ಇನ್ನ ಅಲ್ಲಿಂದ ಹೊರಟ್ಬಿಡ್ತಾಳೆ.
ಈ ಕಡೆ ನೋಡಿದ್ರೆ ಕನಕ ಸ್ವಪ್ನ ರೆಡಿ ಆಗಿದ್ದಾಳೋ ಇಲ್ಲೋ ಅಂತ ನೋಡೋದಿಕ್ ಬಂದು ರೆಡಿ ಮಾಡ್ತಾ ಇರೋದ್ನ ನೋಡಿ ಆ ಒಡವೆನೆಲ್ಲ ಹಾಕ್ತಾ ಇರ್ತಾಳೆ. ಅಮ್ಮ ನೀನೇನ್ ಇದನ್ನ ಡೂಪ್ಲಿಕೇಟ್ ಒಡವೆ ಅನ್ಕೋಬೇಡ, ಒರಿಜಿನಲ್ ಒಡವೆ, ನಿಧಾನಕ್ಕೆ ಹುಷಾರಾಗಿ ಹಾಕು ಅಂತ ಅವಳು ಹೇಳ್ತಾ ಇರ್ತಾಳೆ. ಆಗ ಅವಳಿಗೆ ಏನೋ ಒಂಥರ ಡಿಸಪಾಯಿಂಟ್ ಆಗ್ತಾಳೆ. ಸರಿ ಈಗ ನಡಿ ಬೇಗ ಅಂತ ಇನ್ನು ಅವ್ರು ಹೊರಡೋದಿಕ್ಕೆ ರೆಡಿ ಆಗ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಹುಲ್, ನೋಡಮ್ಮ ಅವ್ರ ಅಮ್ಮನ ಹತ್ರ ಹೇಗ್ ಮಾತಾಡ್ತಿದ್ದಾಳೆ ಈ ಒಡವೆ ಅಂತ, ಒಡವೆ ಎಲ್ಲ ಆಸೆ ಎಷ್ಟಿದೆ ನೋಡು ಅಂತ ಹೇಳ್ತಾ ಇರ್ತಾರೆ. ಎಷ್ಟೇ ಆದ್ರೂ ನೀನ್ ಹೆಂಡ್ತಿ ಅಲ್ವಾ ಅಪ್ಪ, ಈ ಮನೆಗ್ ಸೊಸೆ ಅಲ್ವಾ, ಅದಕ್ಕೆ ಅಧಿಕಾರ ಚಲಾಯಿಸ್ತಾ ಇದ್ದಾಳೆ ಅಂತ ಅವ್ರಿಬ್ರು ಮಾತಾಡ್ತಾ ಇರ್ತಾರೆ. ಅಮ್ಮ ಈಗ ಏನಮ್ಮ ಮಾಡೋದು, ನೋಡ್ದ ಅಮ್ಮ ಅವ್ರಿಗೆ ವಿಚಾರಿಸ್ತಾ ಅಂತ ಕೇಳ್ತಾ ಇರ್ತಾನೆ. ಹ್ಞೂ ಅದು ರಿಪೋರ್ಟ್ನೆಲ್ಲ ಕಳ್ಸಿದೀನಿ, ಅವ್ರು ಒಂದೇ ಮತ್ ಹೇಳಿದ್ರೆ ಸಾಕು, ನಿನಗೆ ಈ ಹೆಂಡ್ತಿನೂ ಬೇಡ ಯಾರೂ ಬೇಡ, ಈ ಮನೆಯಿಂದ ಅವಳನ್ನ ಒದ್ದಿ ಓಡ್ಸೋದೇ ನಮ್ಗೆ ಬಾಕಿ ಅಂತ ಅವ್ರಿಬ್ರು ಇನ್ನ ಮಾತಾಡ್ಕೋತಾ ಇರ್ತಾರೆ. ಇನ್ನಿ ಕಡೆ ರೋ ಇನ್ನಿ ಕಡೆ ನೋಡಿದ್ರೆ ರಾಜ್ ಮತ್ತೆ ಕಾವ್ಯ ರೆಡಿ ಆಗೋದಿಕ್ಕೆ ಇಬ್ರು ಜಗಳ ಆಡ್ತಾ ಇರ್ತಾರೆ. ನಾನು ಹೋಗ್ತೀನಿ ಫಸ್ಟ್ ರೆಡಿ ಆಗೋದಿಕ್ಕೆ ಅಂತ. ಆಗ ಕಾವ್ಯ ಅಲ್ಲಿಂದ ಹೋಗಿ ರೆಡಿ ಆಗೋದಿಕ್ ಹೋಗಿ ರೆಡಿ ಆಗ್ಬಿಟ್ಟು ಬರ್ತಾಳೆ. ಅಲ್ಲಿ ರಾಜ್ಗೆ ಬಟ್ಟೆ ಇಟ್ಟಿರ್ತಾಳೆ, ಅವ್ರಮ್ಮ ಕೊಟ್ಟಿರೋದು ಮತ್ತೆ ಅವಳು ತಂದಿರೋದ್ನ. ಇವಾಗ ಇವ್ರು ಇವೆರಡ್ರಲ್ಲಿ ಯಾವ್ದು ಹಾಕೊಳ್ತಾರೆ ನೋಡ್ಬೇಕಲ್ಲ ಅಂತ ಅವಳು ಟೆಸ್ಟ್ ಮಾಡೋದಿಕ್ಕೆ ಹೋಗ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಕಾವ್ಯ ಸೀರೆ ಉಟ್ಟಿರೋ ರಾಜ್ಗೆ ಕಾವ್ಯನ ನೋಡ್ತಾನೆ, ಹಾಗೆ ನಿಂತ್ಬಿಟ್ಟಿರ್ತಾನೆ. ಏನ್ರಿ ಹಾಗ್ ನೋಡ್ತಾ ಇದ್ದೀರಾ ಅಂತ ಕೇಳ್ಬೇಕಾದ್ರೆ, ಏನೂ ಇಲ್ಲ, ಚೆನ್ನಾಗೇ ಇದ್ಯಾ ಸೀರೆಯಲ್ಲಿ ಅಂತ ಅವ್ನ್ ಹೇಳ್ತಾ ಇರ್ತಾನೆ. ಆಗ ರೀ ನನ್ಗೊಂದ್ ಹೆಲ್ಪ್ ಮಾಡ್ತೀರಾ, ನಿಮ್ ಫೋನ್ ಖರೀದಿ ಫೋನ್ ಅಲ್ವಾ, ನನ್ಗೊಂದು ಇದ್ರಲ್ಲಿ ಫೋಟೋ ತಗ್ತೀರಾ ಅಂತ ಹೇಳ್ಬೇಕಾದ್ರೆ, ಅಷ್ಟೇನಾ, why not, ನಾನ್ ತೆಗಿತೀನಿ ಅಂತ ಕಾವ್ಯನ್ ಫೋಟೋನೆಲ್ಲ ರಾಜ್ ಫೋನಲ್ಲಿ ಕ್ಯಾಪ್ಚರ್ ಮಾಡ್ತಾ ಇರ್ತಾನೆ. ಇನ್ನಿ ಕಡೆ ನೋಡಿದ್ರೆ ರಾಜ್ ಸರ್ದಿ ಬರುತ್ತೆ. ಇವಾಗ ಇವ್ರಿಬ್ರು ಬಟ್ಟೆ ಇಟ್ಟಿದ್ದಾರೆ, ಯಾವ ಬಟ್ಟೆ ಅಂತ ಹಾಕೊಳ್ಳೋದು, ಈ ಕಡೆ ಅಮ್ಮನ ಈ ಕಡೆ ಹೆಂಡ್ತಿನ, ಏನ್ ಮಾಡೋದಪ್ಪ ಅಂತ ಯೋಚನೆ ಮಾಡಿ ಯೋಚನೆ ಮಾಡ್ತಾ ಇರ್ತಾನೆ. ಕಾವ್ಯ ನೋಡಿದ್ರೆ ಯಾವ ಬಟ್ಟೆಲ್ ಬರ್ತಾರೆ ಇವ್ರು ಅಂತ ತುದಿಗಾಲಲ್ಲಿ ಕಾಯ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಸ್ವಪ್ನಗೆ ಕರ್ಕೊಂಡ್ ಬರ್ತಾ ಇರ್ತಾರೆ. ಅವಳೇನಾದ್ರೂ ಇವಾಗೆ ನನ್ಗೆ ಈ ವಿಚಾರನ ಶ್ರೀದೇವಿ ಹೇಳಿದ್ರೆ ಈಗ ಬರ್ತಿರೋ ಖುಷಿನೂ ಇರಲ್ಲ, ಮಣ್ಣು ಮಸಿನೂ ಇರಲ್ಲ, ಆಗ ಹೇಗ್ ನಾನ್ ಪಿಕ್ಚರ್ ಬಿಡಿಸ್ತೀನಿ ನೋಡು ಅಂತ ರುದ್ರಾಣಿ ರಾಹುಲ್ಗೆ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯ ವಸ್ಲಲ್ಲೇ ಕಾಯ್ತಾ ಇರ್ತಾಳೆ. ರಾಜ್ ಬಂದಿದ್ ನೋಡಿ ಅವಳಿಗೆ ಆಶ್ಚರ್ಯ ಆಗುತ್ತೆ, ನಾನ್ ಕೊಟ್ಟಿರೋ ಬಟ್ಟೆ ಹಾಕೊಂಡಿದ್ದಾರೆ ನಮ್ಮ ಯಜಮಾನ್ರು ಅಂತ. ಇನ್ನು ಅವ್ರಿಬ್ರು ನಿಧಾನಕ್ಕೆ ನಡ್ಕೊಂಡ್ ಬರ್ತಾ ಇರ್ತಾರೆ. ಆಗ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ನೋಡಿ, ಅಲ್ಲ ಕಾವ್ಯ ಏನೋ ಮಾಯ ಮಾಡಿದಾಳೆ, ಅದಕ್ಕೆ ಕಾವ್ಯನ್ ಬುಟ್ಟಿಲೇ ರಾಜ್ ಬಿದ್ದೋಗ್ಬಿಟ್ಟಿದಾನೆ ಅಂತ ಅವರಿಬ್ರು ಮಾತಾಡ್ತಾ ಅವ್ರ ಅತ್ಗೆ ಹತ್ರ ಹೋಗಿ, ಅತ್ಗೆ ನೀನ್ ಕೊಟ್ಟಿದ್ ಬಟ್ಟೆ ಹಾಕೊಂಡಿಲ್ಲ ನೋಡ್ದ ನಿನ್ ಮಗ, ಅವಳು ತಂದಿರೋ ಬಟ್ಟೆನ ಹಾಕೊಂಡಿದ್ದಾಳೆ ಅಂತ ಇನ್ನು ಉರಿತಾ ಇರೋ ಬೆಂಕಿಗೆ ತುಪ್ಪನ ಹಾಕ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಶ್ರೀಮಂತಿಕೆಲ್ಲ ರೆಡಿ ಮಾಡಿ ಅವರೆಲ್ಲರೂ ಸ್ವಪ್ನನ ಆಶೀರ್ವಾದಿಸ್ತಾ ಇರ್ತಾರೆ. ಆಗ ರುದ್ರಾಣಿ ಸಾರಥಿ ಬರ್ತಾ ಇರುತ್ತೆ. ಆಗ ಅದೇ ಟೈಮಲ್ಲಿ ಶ್ರೀದೇವಿ ಅವ್ರು ಕಾಲ್ ಮಾಡಿರ್ತಾರೆ. ಆಗ ವಿಚಾರ ತಿಳಿಸ್ಕೋಬೇಕಲ್ಲ ಅಂತ ಹೋಗಿ ಫೋನಲ್ಲಿ ಮಾತಾಡ್ಬೇಕಾದ್ರೆ ಶ್ರೀದೇವಿ ಅವ್ರು ಹೇಳ್ತಾರೆ, ಇಲ್ಲ ಅವಳು ಪ್ರೆಗ್ನೆಂಟೇ ಅಲ್ಲ ಅನ್ನೋ ವಿಚಾರನ ಅವ್ರು ಹೇಳ್ತಾರೆ. ನೋಡಿದ್ರೆ ರುದ್ರಾಣಿಗೆ ತುಂಬಾ ಶಾಕ್ ಆಗಿರುತ್ತೆ. ಮತ್ತೆ ಇವಳು ಪ್ರೆಗ್ನೆಂಟೇ ಅಲ್ಲ ಅಂದ್ರೆ ಈ ತರ ಯಾಕೆ ನಾಟಕ ಮಾಡ್ತಿದ್ದಾಳೆ ಅಂತ ತುಂಬಾ ತುಂಬಾ ಯೋಚನೆ ಮಾಡ್ತಾ ಏನಾದ್ರೂ ಮಾಡಿ ಶ್ರೀಮಂತನ ನಿಲ್ಲಿಸ್ಬೇಕು ಅಂತ ಪರ್ಣ ತೊಟ್ಟಿ ಬಂದಿರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ರುದ್ರಾಣಿ ಇನ್ನ ಸ್ವಪ್ನಗೆ ಆಶೀರ್ವಾದಿಸೋದಿಕ್ ಬರ್ತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿ, ಎಲ್ಲಿ ನಿನ್ ಮಗ ನಿನಗೇನೋ ಗಿಫ್ಟ್ ಕೊಡ್ತಿದ್ದಾಳೆ ಸ್ವಪ್ನ, ನಿಂದೆಲ್ಲಿ ರಿಟರ್ನ್ ಗಿಫ್ಟ್ ಅಂತ ಕೇಳ್ಬೇಕಾದ್ರೆ ಧಾನ್ಯಲಕ್ಷ್ಮಿ, ಇಲ್ಲ ಆನ್ the way ಇದೆ, ದೊಡ್ಡ ಗಿಫ್ಟೇ ಕೊಡಕ್ ನಾನು ರೆಡಿ ಇದೀನಿ ಅಂತ ರುದ್ರಾಣಿನ ಹೇಳ್ತಾ ಇರ್ತಾಳೆ. ಕಾವ್ಯನ್ಗೆ ಒಲ್ಲದ ಮನ್ಸಿದ್ರು ನಮ್ಮ ಅಕ್ಕ ಮೋಸ ಮಾಡ್ತಿದ್ದಾಳೆ ಎಲ್ರಿಗೂ ಅಂತ ಗೊತ್ತಿದ್ದು ಕಾವ್ಯ ಇನ್ನೇನು ಮಾಡೋದಿಕ್ಕಾಗಲ್ಲ ಅಂತ ಅವಳು ಸಹ ಅವಳಿಗೆ ಅರ್ಶಿನ ಕುಂಕುಮ ಇಟ್ಟಿ ಆಶೀರ್ವ ಆಶೀರ್ವಾದಿಸ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಬಂದು ರಾಹುಲ್ಗೆ ಹೇಳ್ತಾಳೆ, ನಿನ್ ಹೆಂಡ್ತಿ ನಿಜವಾಗ್ಲೂ ಪ್ರೆಗ್ನೆಂಟೇ ಅಲ್ಲ ಅಂತ, ಮತ್ತೆ ವಾರ ವಾರ ಚೆಕಪ್ಗೆ ಹೋಗ್ತಿದ್ಲಲ್ಲಮ್ಮ, ನಮ್ನೆಲ್ಲ ಇಷ್ಟು ಫುಲ್ ಮಾಡಿದಾಳ ಅವಳು ಅಂತ ಅವರಿಬ್ರು ಮಾತಾಡ್ಬೇಕಾದ್ರೆ ಇದಕ್ಕೆಲ್ಲ ಒಂದೇ ದಾರಿ, ಅವಳ ಫ್ರೆಂಡ್ ಇದ್ದಾಳಲ್ಲ ಪ್ರಿಯಾ, ಅವಳನ್ನ ಕರ್ಸಿದ್ರೇನೆ ಸರಿ ಹೋಗುತ್ತೆ ಅಂತ ಇಮಿಡಿಯೇಟ್ಲಿ ಪ್ರಿಯಾಗೆ ಕಾಲ್ ಮಾಡಿ, ನಾನು ಸ್ವಪ್ನ ಅವರ ಅತ್ತೆ ಮಾತಾಡ್ತಿರೋದು, ನೀನು ಸುಳ್ಳು ರಿಪೋರ್ಟ್ ಕೊಟ್ಟಿರೋದು ನನಗೆ ಗೊತ್ತಾಗಿದೆ, ಈಗೆಲ್ಲ ರಿಪೋರ್ಟ್ ನನ್ನ ಹತ್ರ ಇದೆ, ನೀನ್ ಬಂದು ಈಗ ಮನೆ ಹತ್ರ ಎಲ್ಲ ಈ ವಿಚಾರನ ತಿಳಿಸಿದ್ರೆ ಸರಿ ಹೋಗುತ್ತೆ ಅಂತ ಅವಳು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾಳೆ. ಈಗ ಸ್ವಪ್ನ ಅವರ ಫ್ರೆಂಡ್ ಬಂದು ಮನೆ ಮಂದಿ ಅವ್ರ ಮುಂದೆ ಸ್ವಪ್ನ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಚಾರ ತಿಳಿಯುತ್ತಾ ಈಗ ಸ್ವಪ್ನ ಏನಾದ್ರೂ ಮತ್ತೆ ಕಾವ್ಯನ್ಗೆ ಏನಾದ್ರೂ ಕಳಂಕ ತರ್ತಾಳ ಅನ್ನೋದನ್ನ ಮುಂದಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.